ಇವತ್ತು ಕಲಾ ಸಾಮ್ರಾಟ್ s Narayan sir ನಿರ್ದೇಶನದ 5D cinema release ಆಯಿತು. ಸಿನಿಮಾದ ರಿವ್ಯೂ ಏನು, ನಾನು ಸಿನಿಮಾ ನೋಡಿದ್ದೀನಿ, ಸಿನಿಮಾದ ಪ್ಲಸ್ ಏನು ಮೈನಸ್ ಏನು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಇನ್ನೂ ಕೂಡ ನೀವು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಯ್, ಹಲೋ, ನಮಸ್ಕಾರ, welcome to Tv19 Kannada. ನಾನು ಪವಿತ್ರ. ಸೊ ಇವತ್ತು ಕಲಾ ಸಾಮ್ರಾಟ್ s Narayan sir ನಿರ್ದೇಶನದ 5D cinema ಎಷ್ಟು ಕುತೂಹಲ ಹುಟ್ಟಿಸಿತ್ತು. ಯಾಕಂದರೆ ಅವರ 50ನೇ ಡೈರೆಕ್ಷನ್ ಮೂವಿ ಅನ್ನುವಂಥದ್ದು, ಹಾಗೆ ಸಿನಿಮಾದ ಹೀರೋ adithya ಅವರ 25ನೇ ಸಿನಿಮಾ ಅನ್ನುವಂಥ ಕಾರಣಕ್ಕೆ ಈ ಕಾಂಬಿನೇಷನ್ ಸಿಕ್ಕಾಪಟ್ಟೆ ನಿರೀಕ್ಷೆನ ಹೆಚ್ಚು ಮಾಡಿತ್ತು. 5D ಅನ್ನುವಂಥ ಟೈಟಲ್ಲೇ ಅರ್ಧ ಒಂದು ಕ್ಯೂರಿಯಾಸಿಟಿನ ಹೆಚ್ಚು ಮಾಡಿತ್ತು. ಯಾಕೆ 5D ಅಂತ ಇಟ್ಟಿದ್ದಾರೆ, 5D ಅಂದರೆ ಏನು, 5 ಡೆತ್ತಾ ಅಥವಾ 5 ಡೈಮೆನ್ಷನ್ನ ಅಥವಾ 5 ಕಥೆ ಇರುತ್ತಾ ಅನ್ನುವಂಥ ಒಂದು ಕನ್ಫ್ಯೂಷನ್ ಇತ್ತು. ಹಾಗೆ ಟೈಟಲ್ಲೇ ನಿರೀಕ್ಷೆ ಹೆಚ್ಚು ಮಾಡಿತ್ತು. ಬಟ್ ಇವತ್ತು ಆ ಟೈಟಲ್ಗೆ ಉತ್ತರ ಅಂತೂ ಸಿಕ್ತು. 5D ಅಂದರೆ 5 ಡೆತ್. ಅಂದರೆ ಟ್ರೈಲರಲ್ಲೇ ಹೇಳ್ದಂಗೆ ನಾವಿಬ್ಬರು 2-3 ಕೊಲೆಗಳನ್ನು ಮಾಡಿಬಿಟ್ಟಿದ್ದೀವಿ, ಇನ್ನೆರಡು ಕೊಲೆಯನ್ನು ಮಾಡ್ತೀವಿ ಅಂತ ಏನು ಹೇಳ್ತಾರಲ್ಲ, ಅದು 5 ಡೆತ್ ಅನ್ನುವಂಥದ್ದೇ 5D ಅನ್ನುವಂಥ ಟೈಟಲ್. ಆ್ಯಂಡ್ ಈ ಕತೆ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ ಸಿನಿಮಾ ರಿಲೀಸ್ಗೂ ಮುನ್ನನೇ ನಮಗೆ ಅದು ಥೀಮ್ ಏನಿರುತ್ತೆ ಅನ್ನೋದು ಗೊತ್ತಾಗಿತ್ತು. ಬ್ಲಡ್ ಮಾಫಿಯಾ ಬಗ್ಗೆ. ಬ್ಲಡ್ ಮಾಫಿಯಾ ಬಗ್ಗೆ ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಈ 5D ಅನ್ನುವಂಥ ಡೆತ್ ಅಂದರೆ 5 ಡೆತ್ ಏನಿದೆ, ಆ 5 ಕೊಲೆ, ಈ ಹಿಂದೆ ನಡೆದಂಥ 1305 ಕೊಲೆ ಏನಿದೆ ಅದಕ್ಕೆ ರಿವೆಂಜ್ ಅನ್ನುವಂಥದ್ದೇ ಈ ಸಿನಿಮಾದ ಕತೆ. ಇಲ್ಲಿ s Narayan ಸರ್ ಡೈರೆಕ್ಷನ್ ಜೊತೆಗೆ ನಟನೆ ಕೂಡ ಮಾಡಿದ್ದಾರೆ. ಅದರಲ್ಲೂ ಎನ್ಕೌಂಟರ್ ಸ್ಪೆಷಲಿಸ್ಟ್ ಆಗಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವರ ಸ್ಕ್ರೀನ್ ಸ್ಪೇಸ್ ಹೆಚ್ಚಾಗೇ ಇದೆ ಸಿನಿಮಾದಲ್ಲಿ. ಅವರ ನಟನೆ ಮತ್ತೊಮ್ಮೆ ನಾವು ಸ್ಕ್ರೀನ್ ಮೇಲೆ ನೋಡ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಹೀರೋ ಅಂತ ಬಂದಾಗ adithya ಅವರು ಕೂಡ ಅವರ 25ನೇ ಸಿನಿಮಾ, ಅವರೂ ಕೂಡ ಆ್ಯಸ್ ಯೂಶುವಲ್ ಅವರ ನಟನೆ ತುಂಬಾ ಚೆನ್ನಾಗಿದೆ. ಇದರಲ್ಲಿ ತುಂಬ ಚೆನ್ನಾಗಿ ಕಾಣಿಸೋದೇನು ಗೊತ್ತಾ, ಸಿನಿಮಾದಲ್ಲಿ ಈ ಮದರ್ ಸೆಂಟಿಮೆಂಟ್, ಮಗ ಮತ್ತು ತಾಯಿ ಮಗನ ಒಂದು ಸೆಂಟಿಮೆಂಟ್ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿದೆ. ಆ ಟೈಮಲ್ಲಿ ಅವರು ನಟಿಸಿರುವಂಥದ್ದು ಇರ್ಬೋದು, ಅವ್ರ ಕಣ್ಣೀರಿಡೋದು, ಅಥವಾ ತಾಯಿಗಾಗಿರುವಂಥ ಪೇನನ್ನು ಇವರು ಅನುಭವಿಸೋ ರೀತಿ, ತಂದೆ ಕಳ್ಕೊಂಡಿರುವಂಥ ಪೇನನ್ನು ಅನುಭವಿಸೋದಿರ್ಬೋದು, ಅಥವಾ ಆ ತಂದೆನ ಕೊಲೆ ಮಾಡಿದಂಥ ಆ ಕೊಲೆಗಾರರನ್ನು ಅವ್ರ ಮೇಲೆ ರಿವೆಂಜ್ ತೀರಿಸ್ಕೊಳ್ಳೋ ರೀತಿ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಒಂದು ಸಿನಿಮಾ ಅಂತ ಬಂದಾಗ ಒಂದು ಲವ್ ಸ್ಟೋರಿ, ಒಂದು ಆ್ಯಕ್ಷನ್, ಕಾಮಿಡಿ ಅಂತೆಲ್ಲ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಬಟ್ ಈ ಸಿನಿಮಾದಲ್ಲಿ ಅಂಥ ಕಾಮಿಡಿಗೆ ಸ್ಪೇಸ್ ಇಲ್ಲ. ಯಾಕಂದರೆ ಕಥೆ ಹೇಗಿದೆ ಅಂತ ನೀವು ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಸಿನಿಮಾ ನೋಡಿದಾಗ. ಸೊ ಇಲ್ಲಿ ಲವ್ ಅನ್ನೋದಕ್ಕೂ ಕೂಡ ಅಷ್ಟು ಸ್ಪೇಸ್ ಕೊಟ್ಟಿಲ್ಲ. ಸೊ ಸ್ಟಾರ್ಟಿಂಗಲ್ಲಿ ಅದಿತಿ ಪ್ರಭುದೇವ ಅವರು ಇದರಲ್ಲಿ ತುಂಬ ಡಿಫ್ರೆಂಟಾಗಿ ಬೇರೆ ಸ್ಲ್ಯಾಂಗಲ್ಲಿ ಚೆನ್ನಾಗಿ ಅವರಂತೂ ಅವ್ರು ಕೊಟ್ಟಿರೋ ಸ್ಪೇಸ್ನ ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡಿದ್ದಾರೆ ಆ್ಯಂಡ್ ಒಳ್ಳೆ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ಅದಾದಮೇಲೆ ಅವರು ಡಿಸಪಿಯರ್ ಆಗ್ತಾರೆ, ಒಂಥರ ರೌಡಿ ಬೇಬಿ ಥರ ಕಾಣಿಸ್ಕೊಳ್ತಾರೆ, ಡಿಸಪಿಯರ್ ಆಗ್ತಾರೆ, ಮತ್ತೆ ಕೊನೆಯಲ್ಲಿ ಕಾಣಿಸ್ಕೊಳ್ಳೋದು. ಈ ಮಧ್ಯೆ ಈ ಕಥೆ ಏನು ಅನ್ನುವಂಥದ್ದು, ಈ 5D ಅನ್ನುವಂಥದ್ದು ಏನಿದೆ, ಈ ಜರ್ನಿ ನಡೆಯುತ್ತೆ. ಸೊ ಇದರಲ್ಲಿ ಎನ್ಕೌಂಟರ್ ಸ್ಪೆಷಲಿಸ್ಟ್ ಎಂಟ್ರಿ ಆಗೋದಿರಬಹುದು, ಆ ತಾಯಿ ರಿವೆಂಜ್ನ ಮಗ ಯಾವ ರೀತಿಯಾಗಿ ತೀರಿಸ್ಕೊಳ್ತಾನೆ ಅನ್ನುವಂಥದ್ದು ಇರ್ಬೋದು. 3 ಕೊಲೆ ಆಗಿರುತ್ತೆ, ಉಳಿದಂಥ 2 ಕೊಲೆನ ಹೆಂಗೆ ಮಾಡ್ತಾನೆ, ಅದು ಲಾಕ್ ಆಗ್ತಾರೆ ಎನ್ಕೌಂಟರ್ ಸ್ಪೆಷಲಿಸ್ಟ್ಗೆ, ಪೊಲೀಸಿಗೆ ಲಾಕ್ ಆದಮೇಲೂ ಕೂಡ ಹೇಗೆ ಹೀರೋ ಈ ಕೊಲೆ ಮಾಡ್ತಾನೆ, ಯಾಕೆ ಮಾಡ್ತಾನೆ, ಇದೆಲ್ಲವನ್ನು ಕೂಡ ಬಹಳ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಜೊತೆಗೆ ಇಲ್ಲಿ ಜ್ಯೋತಿ ರೈ ಅವರು ಕೂಡ ಬಹಳ ಚೆನ್ನಾಗಿ ಆ ಇನೋಸೆನ್ಸ್ ಆಗಿ ಒಬ್ಬರು ಲಾಯರ್ ಆಗಿದ್ರು ಕೂಡ ಒಬ್ಬ ಮಗನನ್ನು ಒಂದು ರಿವೆಂಜ್ಗೆ ಅಂತ ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ತಾರೆ, ತನ್ನ ಮಗನ ಭವಿಷ್ಯನ ತಾನೇ ಹಾಳು ಮಾಡ್ತಿದ್ದೀನಿ ಅನ್ನುವಂಥ ಪೇಯ್ನಲ್ಲಿ ಆ 1305 ಕೊಲೆ ಆಗಿರುವಂಥ, ಕೊಲೆ ಮಾಡಿರುವಂಥ ಕೊಲೆಗಾರರನ್ನು ಹೇಗೆ ಟಾರ್ಗೆಟ್ ಮಾಡಿಸ್ತಾರೆ ಅನ್ನುವಂಥ ರೋಲಲ್ಲಿ ಒಬ್ಬ ತಾಯಿಯಾಗಿ ತುಂಬ ಚೆನ್ನಾಗಿ ಅವರು ನಟಿಸಿದ್ದಾರೆ. ಇನ್ನು ವಿಲನ್ಸ್ ಅಂತ ಬಂದರೆ ಪ್ರಸನ್ನ ಅವರು ಅವರ ಖಡಕ್ ಪರ್ಸ್ನಾಲಿಟಿಯಿಂದ ವಿಲನ್ ಪಾತ್ರಕ್ಕೆ ತುಂಬ ಚೆನ್ನಾಗಿ ಸೂಟ್ ಆಗಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಯೋಗೇಶ್ ಅವರು ಕೂಡ ಈ ಸಿನಿಮಾದಲ್ಲಿ ಇಡೀ ಸಿನಿಮಾ ನೋಡುವಾಗ ಅಲ್ಲಿ ವಿಲನ್ ಥರನೇ ಕಾಣಿಸ್ಕೊಳ್ಳುವಂಥ ವ್ಯಕ್ತಿ ಕೊನೆಗೆ ಒಂದಷ್ಟು ಟ್ವಿಸ್ಟ್ ಸಿಗುತ್ತೆ. ಅದು ಏನು ಅನ್ನೋದನ್ನು ನೀವು ಸಿನಿಮಾ ನೋಡೇ ತಿಳ್ಕೊಳ್ಬೇಕು. ಆ್ಯಂಡ್ ಇಷ್ಟು ಪಾತ್ರಗಳು ಅಂದರೆ ಎಲ್ಲರೂ ತಮ್ಮ ತಮ್ಮ ಪಾತ್ರನ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. 5 ಜನ ವಿಲನ್ಸ್ ಏನು ಕಾಣಿಸ್ಕೊಳ್ತಾರೆ ಆ್ಯಂಡ್ ಪ್ಲಸ್ ಯೋಗೇಶ್ ಅವರು, ಇದ್ರ ಮಧ್ಯೆ ಹೀರೋ ಹೀರೋಯಿನ್ ಜೊತೆಗೆ ನಾರಾಯಣ್ ಸರ್ ಎಲ್ಲರ ನಟನೆಯೂ ಕೂಡ ಬಹಳ ಅದ್ಭುತವಾಗಿದೆ. ಇದೆಲ್ಲವೂ ಕೂಡ ಸಿನಿಮಾ ಪ್ಲಸ್. ಇನ್ನು ಸಿನಿಮಾದ ಮೈನಸ್ ಏನು ಅಂತ ನೋಡೋದಾದರೆ, ಸೊ ಸಿನಿಮಾ ನೋಡಬೇಕಾದ್ರೆ ಆಬ್ವಿಯಸ್ಲಿ ಒಂದು ಕ್ವಾಲಿಟಿ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತೀವಿ. ಆದರೆ ಇಲ್ಲಿ ಒಂದು ವಿಜುವಲ್ ಕ್ವಾಲಿಟಿ ಡಲ್ಲಾಗಿ ಕಾಣಿಸುತ್ತೆ, ಸ್ವಲ್ಪ ಇನ್ನೊಂಚೂರು ರಿಚ್ ಆಗಿರಬೇಕಿತ್ತು ಅನ್ನೋದೊಂದು ಅಭಿಪ್ರಾಯ. ಅದ್ರ ಜೊತೆಗೆ ಹೀರೋ ಅಂತ ಬಂದಾಗ ಹೀರೋ ಸ್ಪೇಸ್ ಸ್ವಲ್ಪ ಜಾಸ್ತಿ ಇರಬೇಕಿತ್ತು ಅಂತ ಅನಿಸುತ್ತೆ. ಯಾಕೆ ಅಂದರೆ ಅವರ ಎಂಟ್ರಿ ಇದೆಯಲ್ಲ, ಆ ಎಂಟ್ರಿನೂ ಕೂಡ ಸ್ವಲ್ಪ ಕಾಮನ್ ಆಗಿ ಅನಿಸ್ತು. ಒಂದು ಬಿಲ್ಡಪ್ ಶಾರ್ಟ್ಸ್ ಇದ್ದಾಗ ನೋಡೋದಕ್ಕೊಂಥರ ಚೆನ್ನಾಗಿರುತ್ತೆ, ಅವರ ಫ್ಯಾನ್ಸ್ಗಳು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಅದು ಬೇಕಿತ್ತು ಅಂತ ಅನಿಸ್ತು. ಇನ್ನು ಲವ್ ಅಂತ ಬಂದರೆ ಅಂತ ಅವರು ಒನ್ ವೇ ಲವ್ ಥರ ಆಗುತ್ತೆ ಇಲ್ಲಿ. ಅಂದರೆ ಅದಿತಿ ಪ್ರಭುದೇವ್ ಅವರು ಅವ್ರನ್ನ ಪ್ರಪೋಸ್ ಮಾಡೋದಿರ್ಬೋದು, ಅಥವಾ ಆ ಲವ್ ಎಲ್ಲೂ ಕಾಣಿಸ್ಕೊಳ್ಳಲ್ಲ, ಕೆಮಿಸ್ಟ್ರಿ ಎಲ್ಲೂ ವರ್ಕೌಟ್ ಆಗಿದ್ದು ಕಾಣಿಸಲ್ಲ. ಅದ್ರ ಜೊತೆಗೆ ಇಡೀ ಸಿನಿಮಾ ಅಂತ ಬಂದಾಗ ಎಲ್ಲರೂ ಎಂಟರ್ಟೈನ್ಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ಎಲ್ಲೋ ಒಂದು ಕಡೆ ಕಾಮಿಡಿ ಇರ್ಬೋದಿತ್ತು, ಕಾಮಿಡಿ ಶಾರ್ಟ್ಸ್ಗಳನ್ನ ತರ್ಬೋದಿತ್ತು. ಯಾಕಂದರೆ ಇಲ್ಲಿ s narayana ಸರ್ ಅಂದಾಗ ಕಾಮಿಡಿ ಇರುತ್ತೆ ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಬಟ್ ಅದು ಈ ಸಿನಿಮಾದಲ್ಲಿಲ್ಲ. ಕಥೆಗೆ ಬೇಕಾಗಿರ್ಲಿಲ್ವೇನೋ, ಆದರೆ ಎಲ್ಲೋ ಒಂದು ಕಡೆ ಜನ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ, ಕಂಪ್ಲೀಟ್ ಎಲ್ಲವೂ ಇರಬೇಕಿತ್ತು ಈ ಸಿನಿಮಾದಲ್ಲಿ, ಫುಲ್ ಪ್ಯಾಕೇಜ್ ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಇಲ್ಲಿ ಅದರ ಕೊರತೆ ಕಾಣಿಸುತ್ತೆ. ಸಿನಿಮಾ ರಿಲೀಸ್ಗೂ ಮುನ್ನ ಈ cinema it's about blood mafia ಅನ್ನೋದ್ರ ಬಗ್ಗೆ ಇತ್ತು. ಆದರೆ ಇಡೀ ಸಿನಿಮಾ ಆ ಬ್ಲಡ್ ಮಾಫಿಯಾ ಬಗ್ಗೆ ನಡೆಯುತ್ತೇನೋ, ಅದ್ರ ಮೇಲೆ ಏನಾದರೂ encounter specialist S Narayan sir entry ಕೊಡ್ತಾರಾ, ಹೀರೋ ಆ ಬ್ಲಡ್ ಮಾಫಿಯಾದಲ್ಲಿ ಏನಾದರೂ ಕಂಡು ಹಿಡಿತಾರ, ಈ ಥರ ಒಂದು ರೀತಿ ನಿರೀಕ್ಷೆ ಇತ್ತು. ಆದರೆ ಆ ಥರ ಅಂದರೆ ಎಕ್ಸ್ಪೆಕ್ಟೇಷನ್ ಅಷ್ಟು ಇಲ್ಲಿ ಬ್ಲಡ್ ಮಾಫಿಯಾದ ಅಷ್ಟು ಕಾಣಿಸಲ್ಲ. ಕೆಲವೇ ನಿಮಿಷದಲ್ಲಿ ಹಿಂಗೆ ಬಂದು ಹಿಂಗೆ ಹೋಗುತ್ತೆ. ಈಗಾಗಲೇ ಹೇಳ್ದಂಗೆ 1305 ಕೊಲೆ ಈಗ ಆಲ್ರೆಡಿ ಆಗಿರುತ್ತೆ ಅಂತ ಹೇಳಿದ್ವಿ. ಇದು 1305 ಕೊಲೆ ಅಂದರೆ ಅದು ಸಿಂಪಲ್ ವಿಷಯ ಅಲ್ಲ, ಅಂದರೆ ಯೂಶುವಲ್ ಥಿಂಗ್ಸ್ ಅಲ್ಲ. ಅಷ್ಟು ದೊಡ್ಡ ಕೊಲೆಗಳಾಗಿದೆ ಅಂತಂದಾಗ ಅದನ್ನು ಎಮೋಷನ್ ಕ್ಯಾರಿ ಮಾಡ್ಬೋದಿತ್ತು, ಅಂದರೆ ಇನ್ನೂ ಚೆನ್ನಾಗಿ ಎಮೋಷನ್ನ ಚೆನ್ನಾಗಿ ಕ್ಯಾರಿ ಮಾಡ್ಬೋದಿತ್ತು ಅಂತ ಅನಿಸುತ್ತೆ ಇಲ್ಲಿ. ಹಾಡುಗಳು ಅಂತ ಬಂದಾಗ ಆಬ್ವಿಯಸ್ಲಿ ಒಂದು ನಾಲ್ಕೈದು ಹಾಡುಗಳಿರುತ್ತೆ ಒಂದು ಸಿನಿಮಾ ಅಂದಾಗ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಆದರೆ ಇಲ್ಲಿ ಮದರ್ ಸೆಂಟಿಮೆಂಟ್ ಹಾಡು ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಜೊತೆಗೆ ಅವರಿಬ್ಬರ ಲವ್ ಸಾಂಗ್ ಒಂದು ವರ್ಕೌಟ್ ಆಗಿದೆ ಅನ್ನೋದು ಬಿಟ್ಟರೆ ಬೇರೆ ಯಾವುದೋ ಸಾಂಗ್ನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಇಲ್ಲಿ. ಓವರಾಲ್ ಸಿನಿಮಾದ ಕಥೆ ಚೆನ್ನಾಗಿದೆ, ಡೈರೆಕ್ಷನ್ ತುಂಬ ಚೆನ್ನಾಗಿ ಬಂದಿದೆ. ಈ ಸಣ್ಣ ಪುಟ್ಟ ಮೈನಸ್ ಅನ್ನೋದೊಂದನ್ನು ಬಿಟ್ಟರೆ ಇಡೀ ಕಥೆನ ಎಲ್ರಿಗೂ ಇಷ್ಟಪಡ್ತಾರೆ, ಎಲ್ರಿಗೂ ಇಷ್ಟ ಆಗುತ್ತೆ. ಇಡೀ ಫ್ಯಾಮಿಲಿ ಅಂದರೆ ಚಿಕ್ಕವರಿಂದ ದೊಡ್ಡೋರ್ವರೆಗೂ ಕೂತು ಇಡೀ ಫ್ಯಾಮಿಲಿ ನೋಡುವಂಥ ಸಿನಿಮಾ. ಸೊ ಈ ಸಿನಿಮಾನ ನಾವೇ ನೋಡಿ ನಾವೇ ಬೆಳೆಸಬೇಕು. ಹಾಗಾಗಿ ಕಂಪ್ಲೀಟಾಗಿ ಇಡೀ ಫ್ಯಾಮಿಲಿ ಕೂತು ನೋಡುವಂಥ ಸಿನಿಮಾ ಪೈಸಾ ವಸೂಲ್ ಮೂವಿ. ಸೊ ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾನ ನೋಡಿ, ಹಾಗೆ ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. Thanks for watching.